ಹುಬ್ಬಳ್ಳಿ ನಗರದ ಘನತ್ಯಾಜ್ಯವನ್ನು ಹೆರಿಗೆಮಡ್ಡಿಗೆ ತಂದು ಸುರಿಯುತ್ತಿದ್ದು, ಇದರಿಂದ ಸ್ಥಳೀಯ ಸಾರ್ವಜನಿಕರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತಿರುವುದರಿಂದ ಕೂಡಲೇ ಇದನ್ನು ಸ್ಥಳಾಂತರ ಮಾಡಬೇಕೆಂದು ಆಗ್ರಹಿಸಿ ಹೇಸಿಗೆ ಮಡ್ಡಿ ತೆರವು ಹೋರಾಟ ಸಮಿತಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದ್ದಾರೆ. ಸಮಿತಿ ಅಧ್ಯಕ್ಷ ನಾಗರಾಜ್ ಗೌರಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದ್ದು, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಈ ಕೂಡಲೇ ಹೇಸಿಗೆ ಮಡ್ಡಿಯನ್ನು ಸ್ಥಳಾಂತರ ಮಾಡಬೇಕು, ಒಂದು ವೇಳೆ ನಿರ್ಲಕ್ಷ್ಯ ತೋರಿದಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಪಾಲಿಕೆಗೆ ಸಮಿತಿ ಎಚ್ಚರಿಕೆ ನೀಡಿದೆ.
ಹೇಸಿಗೆ ಮಡ್ಡಿ ಏನಿದೆ, ಗಾರ್ಬೇಜ್ ಯಾರ್ಡ್ ಅಂತ ಏನು ಕರಿತೀವಿ, ಸುಮಾರು ಇಪ್ಪತ್ತೊಂದು ಎಕರೆ ಪ್ರದೇಶದಲ್ಲಿ ಇರುವಂಥ ಈ ಗಾರ್ಬೇಜ್ ಯಾರ್ಡು ಈ ಹಿಂದೆ ಏನು ಎರಡ್ ಸಾವಿರದ ಹದಿಮೂರು ಹದಿನೆಂಟರಲ್ಲಿ ಏನು ಸರ್ಕಾರ ಇತ್ತು, siddaramaiah ಸಾಹೇಬ್ರ ಸರ್ಕಾರ, ಆ ಸಂದರ್ಭದಲ್ಲೇ ಇದಕ್ಕೆ ಸುಮಾರು ಅರವತ್ತು ಕೋಟಿ ಅನುದಾನವನ್ನು ಈ ಹೇಸಿಗೆ ಮಡ್ಡಿ ತೆಗಿಲಿಕ್ಕೆ ಮತ್ತು ಜೊತೆಗೆ ಇಲ್ಲೇನು ಮಷಿನರಿ ಇನ್ಸ್ಟಾಲೇಷನ್ ಮಾಡ್ಲಿಕ್ಕೆ ಅಂತಂದು ಅನುದಾನ ಬಿಡುಗಡೆ ಮಾಡಿದ್ರು. ಅದರಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಸುಮಾರು ನಲವತ್ತೈದು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಮಷಿನರೀಸ್ಗಳನ್ನು ಎರಡ್ ಸಾವಿರದ ಹದಿನೆಂಟರಲ್ಲೇ ಇನ್ಸ್ಟಾಲೇಷನ್ ಮಾಡಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಇನ್ಸ್ಟಾಲೇಷನ್ ಮಾಡಿದ್ದು ಮಷಿನರೀಸು ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸುಮಾರು ಆರು ವರ್ಷಗಳು ಕಳೆದ್ರು ಕೂಡ ಇವತ್ತಿನವರೆಗೂ ಆ ಮಷಿನರೀಸ್ ಕೆಲಸ ಮಾಡಕತ್ತಿಲ್ಲ. ಎಲ್ಲ ಜಂಗ್ ಹತ್ತಿ ಹೋಗುವಂತ ಕೆಲಸ ಅವು ಮಷಿನರೀಸ್ಗಳು ಮಾಡ್ತಾ ಇದ್ದಾವೆ. ಮತ್ತೆ ಯಾವುದು ನಮ್ದೇನ್ ಪ್ರತಿನಿತ್ಯ ಬರುವಂತ ಮೂರು ಟನ್ ಕಸ ಏನೈತಿ, ಅದ್ ಮೂರು ಟನ್ ಕಸ ಮಷಿನರೀಸ್ ಹೋಗಿ ಫರ್ಟಿಲೈಸರ್ ಆಗಿ, ಬಯೋಗ್ಯಾಸ್ ಆಗಿ, ಉಳಿದಂತ ವೇಸ್ಟ್ ಏನು ಪ್ಲಾಸ್ಟಿಕ್ ಏನಿದೆ ಆ ಪ್ಲಾಸ್ಟಿಕ್ ಗಾರ್ಬೇಜ್ ಇದಕ್ಕೆ ನಮ್ಮ ಕ್ವಾರಿಗಳಿಗೆ, ಅದ್ರಗುಂಚೆಯಲ್ಲಿ ತಗೊಂಡಿರುವಂತ ಕ್ವಾರಿಗಳಿಗೆ ಮತ್ತು ಸಿಮೆಂಟ್ ಫ್ಯಾಕ್ಟ್ರಿಗಳಿಗೆ ಏನು ಕಳಿಸ್ಬೇಕಾಗಿತ್ತು, ಇದು ಯಾವುದೇ ಕೆಲಸ ಆಗ್ತಾ ಇಲ್ಲ. ಮತ್ತೇನು ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ನಮ್ಮೇನು ಕರ್ನಾಟಕದಲ್ಲಿ ಅತಿ ದೊಡ್ಡ ಎರಡನೇ ಮಹಾನಗರ ಪಾಲಿಕೆ ಅಂತೀವಿ. ಮಹಾನಗರ ಪಾಲಿಕೆ ಏನು ಗಾರ್ಬೇಜ್ ಯಾರ್ಡ್ಗಳಿದ್ದಾವು, ಕಾಂಪೌಂಡ್ ವಾಲ್ ಇರ್ಲಾರ್ದಂತ ಮಹಾನಗರ ಪಾಲಿಕೆ ಗಾರ್ಬೇಜ್ ಯಾರ್ಡ್ಗಳು ಎಲ್ಲೂ ಇಲ್ಲ. ನಮ್ಮ ಹುಬ್ಬಳ್ಳಿಯಲ್ಲಿ ಮಾತ್ರ ಕಾಂಪೌಂಡ್ ಇರ್ಲಾರ್ದಂತ ಈ ಇಪ್ಪತ್ತೊಂದು ಎಕರೆ ಪ್ರದೇಶ ಇನ್ನುವರೆಗೂ ಸರ್ಕಾರಕ್ಕೆ ಒಂದು ಮನವಿ ಕೂಡ, ಒಂದು ಡಿ ಪಿ ಆರ್ ಕೂಡ ಇವರು ಮಾಡಿ ಕಳ್ಸಿಲ್ಲ. ನಮ್ಗೆ ಹಿಂಗೆ ಕಾಂಪೌಂಡ್ ವಾಲ್ ನೆಸಸರಿ ಐತಿ, ಜನರಿಗೆ ತೊಂದರೆ ಆಗತ್ತೆ ಅಂತ ಇನ್ನೂ ಮಟ್ಟ ಒಂದು ಡಿ ಪಿ ಆರ್ ಮಾಡಿ ಕಳ್ಸಿಲ್ಲ. ಸುಮಾರು ಎರಡು ಸಾವಿರ ನಾಯಿಗಳನ್ನ ತಗೊಂಡು ಬಂದಿಲ್ಲಿ ಮಹಾನಗರ ಪಾಲಿಕೆಯವರು ಗಾರ್ಬೇಜ್ ಯಾರ್ಡ್ನಾಗ ಬಿಟ್ಟಾರ. ಆ ಕಾಂಪೌಂಡ್ ಇಲ್ಲ ಅಂದ್ರೆ ಮಹಾನಗರ ಪಾಲಿಕೆಯ ಈ ಎರಡು ಸಾವಿರ ನಾಯಿಗಳ ಹೊರಗಡೆ ಬಂದು ಜನರಿಗೆ ತೊಂದರೆ ಒಂದು ಕೊಡುವಂತ ಕೆಲಸ. ಸುಮಾರು ಎಂಟು ಹತ್ತು ಕಿಲೋಮೀಟರ್ ಇದೇನು ದುರ್ಗಂಧ ವಾಸನೆ ಹೋಕೈತಿ, ಅಷ್ಟೇ ಎಂಟು ಹತ್ತು ಕಿಲೋಮೀಟರ್ ಈ ನಾಯಿಗಳು ಕೂಡ ಸಂಚರಿಸಿ ಹೊಲ ಇದ್ದದ್ದೆಲ್ಲ ಹೊಲಸುಗಳನ್ನ ತಿಂದು ಈ ನಮೂನೆ ನೋಡಿದ್ರೆ ಚಿರ್ತಾ ನೋಡ್ದಂಗೆ ಆಗ್ತಾವ. ಜನರಿಗೆ ತೊಂದರೆ, ಸಣ್ಣ ಸಣ್ಣ ಮಕ್ಕಳಿಗೆ ಕಡಿಯುವಂಥದ್ದು ಮಾಡ್ತಾ ಇದ್ದಾವೆ. ಪ್ರತಿನಿತ್ಯ ಒಂದಿಲ್ಲ ಒಂದು ನಾಯಿಗಳಿಂದ ಅನಾಹುತ ಆಗುವಂತಾಗತ್ತವ. ಇಷ್ಟೆಲ್ಲ ಪ್ರತಿನಿತ್ಯ ನಾವು ಕಂಪ್ಲೇಂಟ್ ಕೊಟ್ಟರು ಮಹಾನಗರ ಪಾಲಿಕೆಗೆ, ಮತ್ತು ಪ್ರತಿನಿತ್ಯ ನಾವು ಹೋಗಿ ಜಿಲ್ಲಾ ಮಂತ್ರಿಗಳಿಗೂ ಕೂಡ ನಾವು ಹೋಗಿ ಮನವಿ ಮಾಡಿದ್ವಿ. ಮನ್ ಮಂತ್ರಿಗಳು ಕೂಡ ಆಯುಕ್ತರಿಗೆ ಪದೇ ಪದೇ ಹೇಳಿದ್ರು ಕೂಡ ಮಂತ್ರಿಗಳ ಮಾತಿಗೂ ಮಹಾನಗರ ಪಾಲಿಕೆ ಆಯುಕ್ತರು don't care ಅನ್ನುವಂಥ ಮಾತನ್ನ ಏನು ಹೇಳ್ತಾ ಇದ್ದಾರ, ಇದನ್ನು ನಾವು ಅವ್ರಿಗೆ ಪ್ರತಿಭಟನೆ ಮೂಲಕ ಎಚ್ಚರಿಕೆ ಮಾಡ್ಬೇಕಂತಂದು ಇವತ್ತು ಈ ಹಿಂದೆ ಒಂದು ವರ್ಷದಿಂದ ನಾವು ಹೋರಾಟ ಮಾಡಿದ್ವಿ. ಅವಾಗ ಸೇಮ್ ರಸ್ತೆ ಬಂದ್ ಮಾಡಿದಾಗ ಬಂದಂತ ಅಧಿಕಾರಿಗಳು ನಮಗೆ ಮಾತು ಕೊಟ್ಟಿದ್ರು, ಒಳಗಡೆ ಒಂದು ಡಾಗ್ ಝೋನ್ ಮಾಡ್ತೀವಿ, ಮೂರು ತಿಂಗಳಲ್ಲೇ ಮಷಿನರೀಸ್ ಎಲ್ಲ ಚಾಲೂ ಆಗ್ತಾವು, ಮೂರು ತಿಂಗಳಲ್ಲೇ ನಿಮ್ಮ ಕಾಂಪೌಂಡ್ಗಳನ್ನು ನಿರ್ಮಾಣ ಮಾಡಕ್ ಸ್ಟಾರ್ಟ್ ಮಾಡ್ತೇವಿ, ನಿಮ್ಗೆ ನಾಳೆಯಿಂದನೇ ಯಾವುದೇ ರೀತಿಯಿಂದ ಹೊಗೆ ಬರೋಂಗಿಲ್ಲ, ಎಲ್ಲ ಮಾತು ಕೊಟ್ಟಂತ ಅಧಿಕಾರಿಗಳು ಸುಳ್ಳು ಹೇಳಿ ಹೋಗಿದ್ರು. ನಾವು ಪದೇ ಪದೇ ದಿವಸ ಹೇಳಿ ಹೇಳಿ ಸಾಕಾಯ್ತು. ಇವತ್ತೆಲ್ಲ ಸಾರ್ವಜನಿಕರು ಸೇರಿ, ಸಾರ್ವಜನಿಕರು ನಾಳೆ ಈಗ ಗೊತ್ತಿರ್ಲಾರ್ದ ಮಾಡಿದ್ರೆ ಕ್ರಿಮಿನಲ್ ಕೇಸ್ ಆಗಂಗಿಲ್ಲ. ಇವರು ಗೊತ್ತಿದ್ದು ಮಾಡ್ತಾ ಇದ್ದಾರ, ತೊಂದರೆ ಆಗ್ತಾ ಇದೆ ಅಂತಂದ್ರೂ ಕೂಡ ಬೆಂಕಿ ಹಚ್ಚುವಂತ ಕೆಲಸ ಮಾಡ್ತಾ ಇದ್ದಾರ. ಇವ್ರ ಮೇಲೆ ನಾವು ಕ್ರಿಮಿನಲ್ ಕೇಸ್ ದಾಖಲೆ ಮಾಡ್ತೇವೆ, ಮತ್ತೆ ಇವ್ರ ಇವ್ರ ಮೇಲೆ ನಾವು ಕೋರ್ಟ್ಗೆ ಹೋಗ್ತೇವೆ, ಲೋಕಾಯುಕ್ತ ದೂರು ಕೂಡ ಕೊಡ್ತೇವೆ. ನಾವು ಇವ್ರ ಎನ್ ಜಿ ಟಿ ಅವ್ರಿಗೂ ಕೂಡ ಈಗಾಗಲೇ ನಾವು ಈ ಸಂದೇಶವನ್ನು ಕಳಿಸಿದ್ದೀವಿ. ನಾವು ಈಗೇನು ತೊಂದರೆ ಅನುಭವಿಸ್ತಾ ಇದ್ದೀವಿ, ನಮ್ಮ ಎನ್ ಜಿ ಟಿ ಅವ್ರಿಗೂ ಕೂಡ ಈ ಸಂದೇಶವನ್ನು ಕಳಿಸಿದ್ದೇವೆ. ನಾವು ಉಗ್ರವಾದ ಹೋರಾಟ ಇವತ್ತು ಶುರು ಆಗಿದ್ದು, ನಾಳೆಯಿಂದ ಯಾವುದೇ ಕಾರಣಕ್ಕೆ ಇದು ಹೋರಾಟ ನಿಲ್ಲಂಗಿಲ್ಲ. ಪ್ರತಿನಿತ್ಯ ನಾವು ಹೋರಾಟ ಮಾಡ್ತೀವಿ. ಮಹಾನಗರ ಪಾಲಿಕೆ ಆಯುಕ್ತರ ಅವ್ರಿಗೆ ಇವ್ರು ನಿಮ್ಗೆ ಕೆಲಸ ಮಾಡೋಕ್ಕಾಗಿಲ್ಲ ಅಂತಂದ್ರೆ ನಿಮ್ಗೆ ಅಲ್ಲಿ ಇರಾಕು ಇರಾಕು ನೀವು ಅಲ್ಲಿ ಲಾಯಕ್ಕಿಲ್ಲ. ನೀವು ಈಗೇನು ಮಹಾನಗರ ಪಾಲಿಕೆ ಈ ಗಾರ್ಬೇಜ್ ಇದೆ, ಇದು ನೀವು ನಮ್ದೇನು ಹುಬ್ಬಳ್ಳಿ ಮಹಾನಗರ ಧಾರವಾಡ ಸ್ಮಾರ್ಟ್ ಸಿಟಿ ಸ್ಮಾರ್ಟ್ ಸಿಟಿ ಅಂತ ಹೆಸರು ಕೊಟ್ಟಿದ್ದೀರಿ. ಹಳೆ ಹುಬ್ಬಳ್ಳಿಗೆ ಬಂದು ನೋಡ್ರಿ, ಹುಬ್ಬಳ್ಳಿ ಎಷ್ಟು ಸ್ಮಾರ್ಟ್ ಆಗೈತಿ, ಏನ್ ತೊಂದರೆ ಅನುಭವಿಸ್ತಾ ಇದ್ದೇವೆ, ಎಷ್ಟು ಜನ ರೋಗ ರುಜಿನಗಳಿಂದ ನರಳ್ತಾ ಇದ್ದಾರ, ಹುಟ್ಟೋ ಮಕ್ಕಳು ತೊಂದರೆ ಅನುಭವಿಸ್ತಾ ಇದ್ದಾರ, ಗರ್ಭಿಣಿ ತಾಯಂದ್ರ ತೊಂದರೆ ಅನುಭವಿಸ್ತಾ ಇದ್ದಾರ. ಪ್ರತಿನಿತ್ಯ ಪ್ರತಿನಿತ್ಯ ಅಸ್ತಮಾ ದಮ್ಮು ರೋಗಗಳಿಂದ ಎಲ್ಲ ತಮ್ಮ ಕಡೆ ತಮ್ಮ ಡಾಕ್ಯುಮೆಂಟ್ಗಳನ್ನು ನಾವು ತೋರಿಸುವಂತ ಕೆಲಸ ಮಾಡಿದ್ರು ಕೂಡ ತಾವು don't care ಮಾಡ್ತಾ ಇದ್ದೀರಿ ಆಯುಕ್ತರೇ. ನಿಮಗೆ ಒಂದು ದಿವಸ ನಾವು ಇದು ಕಸ ತಗೊಂಡು ಬಂದು ನಾಳೆ ನಾಡ್ದ್ರಲ್ಲಿ ಈ ಕಸ ಅಲ್ಲಿ ತಗೊಂಡು ಬಂದು ನಿಮಗೂ ಬೆಂಕಿ ಹಚ್ಚಿ ಆ ವಾಸನೆಯಲ್ಲಿ ಒಂದು ದಿವಸ ಇರ್ರಿ, ತಾವು ತಮ್ಮ ಪರಿವಾರ ಹೆಂಗಿರ್ತೀರಿ ನೋಡೋಣ. ಅದ್ರ ಜೊತೆಗೆ ನಾಯಿ ಕೂಡ ನಾವು ಸುಮಾರು ಐವತ್ತು ನಾಯಿಗಳನ್ನು ನಾವೇ ಹಿಡ್ಕೊಂಡು ಬರ್ತೇವೆ, ತಗೊಂಡು ಬಂದು ನಿಮ್ಮ ಬಂಗ್ಲೆಯೊಳಗೆ ಬಿಡ್ತೇವೆ, ತಮ್ಮ ಪಾಲಿಕೆ ಕಚೇರಿಯ ಆವರಣದಲ್ಲಿ ಬಿಡ್ತೇವೆ. ತಾವು ಒಂದು ದಿವಸ ಆ ನಾಯಿ ಜೊತೆಗೆ ಜೀವನ ಮಾಡಿ ತೋರಿಸಿ ಅಂತ ಇವತ್ತು ನಾವು ಚಾಲೆಂಜ್ ಮಾಡ್ತೇವೆ ಈ ಸಂದರ್ಭ.